ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ ಹಾಗೂ ಎಲ್ಲ ಆತ್ಮೀಯರೇ, ಈ ಒಂದು 2024-25ನೇ ಸಾಲಿನ ಪದವಿ ಪೂರ್ವ ಕಾಲೇಜುಗಳ ಒಂದು ತಾಲೂಕು ಮಟ್ಟದ ಕ್ರೀಡಾಕೂಟವ ಒಂದು ಸಮಾರೋಪ ಸಮಾರಂಭಕ್ಕೆ ಬಂದಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಏನು ಈ ಕಾರ್ಯಕ್ರಮ ತುಂಬಾ ಖುಷಿ ಆಯ್ತು ನಮಗೆ ವಿಶೇಷ ಮೊದಲನೇದಾಗಿ. ಯಾಕೆಂತಂದ್ರೆ ಸರ್ಕಾರಿ ಕಾಲೇಜ್ ತಗೊಂಡು ಇಷ್ಟು ಸುವ್ಯವಸ್ಥಿತವಾಗಿ ವ್ಯವಸ್ಥಿತವಾಗಿ ನಡೆಸಿದಂತಹ ಪ್ರಥಮ ಉದಾಹರಣೆ ನನ್ನ 17 ವರ್ಷ ಸರ್ವಿಸ್ ಅಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಮೊದಲನೇದಾಗಿ. ಎರಡನೇದಾಗಿ ನಾವು ಎಷ್ಟು ಬ್ಯುಸಿ ಇದ್ವಿ ಅಂತಂದ್ರೆ ಶೆಡ್ಯೂಲ್ ನಮ್ಗೆ ಈ ಸಲ ನಮ್ಮ ಗೊತ್ತಿದೆ ನಿಮಗೆ, 1918ರಿಂದ ಇದುವರೆಗೂ ಪ್ರಾಥಮಿಕ ವಿಭಾಗದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರೇ ಅಪಾಯಿಂಟ್ ಆಗಿಲ್ಲ. 2013ರಿಂದ ಇದುವರೆಗೂ ಪ್ರೌಢಶಾಲಾ ವಿಭಾಗದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿ ಆಗಿಲ್ಲ. ವಿಶೇಷವಾಗಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಆ ಒಂದು ಉಪನ್ಯಾಸಕರು ಅಂತಕ್ಕಂಥದ್ದೇ ಇಲ್ಲ ನಮ್ಮ ಇದರಲ್ಲಿ, ಡಿಗ್ರಿನಲ್ಲಿದ್ದಾರೆ ಮತ್ತೆ ಇಲ್ಲ. ಈ ಒಂದು ನಡುವೆಯಲ್ಲಿ ಅಷ್ಟು ಒತ್ತಡ. ಈ ಸಲ ನಾವೆಲ್ಲ ಕ್ರೀಡಾಕೂಟ ನೀವೆಲ್ಲ ಅಬ್ಸರ್ವ್ ಮಾಡಿದಿರ, ಕಪ್ಪು ಪಟ್ಟಿಯನ್ನ ಧರಿಸಿ ಮಾಡೋದೇ ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಆದ್ರೂ ಸಹ ಎಲ್ಲೋ ಮಕ್ಕಳಿಗೆ, ಕೆಲವು ಮಕ್ಕಳು ದುಡ್ಡನ್ನ ಕೊಟ್ಟು ಬಡತನದಲ್ಲಿದ್ರು ದುಡ್ಡನ್ನು ಕೊಟ್ಟು ಎಲ್ಲೋ ಒಂದು ಕ್ರೀಡಾ ತರಬೇತಿಗೆ ಹೋಗಿರ್ತಾರೆ. ಆ ಮಗು ಒಂದು ರಾಜ್ಯ ಮಟ್ಟನೋ ರಾಷ್ಟ್ರ ಮಟ್ಟನೋ ಪ್ರತಿನಿಧಿಸಿದಾಗ ಅವನಿಗೆಲ್ಲೋ ಒಂದು ಕೋಟ ಉನ್ನತ ವ್ಯಾಸಂಗದಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಅವ್ರಿಗೊಂದು ಕ್ರೀಡಾಕೂಟದಲ್ಲಿ ಒಂದು ಜೀವನ ಸಿಗತ್ತೆ ಅನ್ನೋ ಉದ್ದೇಶಕ್ಕೆ ನಾವೆಲ್ಲ ಒಂದು ಅಂತಿಮ ತೀರ್ಮಾನಕ್ಕೆ ಬಂದು ನಮ್ಮ ರಾಜ್ಯ ಸಂಘದ ಅಡಿಯಲ್ಲಿ ನಾವೆಲ್ಲ ಕ್ರೀಡಾಕೂಟವನ್ನ ಕಪ್ಪು ಪಟ್ಟಿ ಧರಿಸಿ ವಿರೋಧ ವ್ಯಕ್ತಪಡಿಸಿ ಕ್ರೀಡಾಕೂಟ ಮಾಡೋಣ ಅಂತ ತೀರ್ಮಾನಕ್ಕೆ ಬಂದ್ವಿ. ಆ ನಿಟ್ಟಿನಲ್ಲಿ ಈ ಸಲ ನಮ್ಮ ಕ್ರೀಡಾಕೂಟಗಳು ಸ್ಟಾರ್ಟ್ ಆಗಿದ್ದೆ ನಾವು ಆಕ್ಚುಲಿ ಜುಲೈಯಲ್ಲಿ ಮಾಡ್ತಿದ್ವಿ. ಈ ಸಲ ಆಗಸ್ಟ್ ಮೇಲೆ ನಾವು ಕ್ರೀಡಾಕೂಟಗಳು ಮಾಡಿದ್ವಿ. ಆ ಬಿಸಿಯಲ್ಲೂ ಸಹ ಮೊನ್ನೆ 9, 10, 11 ಆಕ್ಚುಲಿ ನಾವು ಅಂಗನಹಳ್ಳಿಯಲ್ಲಿ ತಾಲೂಕು ಮಟ್ಟದ ಕ್ರೀಡಾಕೂಟ ನಡೆಸ್ತಾ ಇದ್ವಿ. ನಿಮ್ಮ ಪದವಿ ಪೂರ್ವ ಕಾಲೇಜ್ ಇದ್ದಂಗೆ ನಾವು ಆ ಡೇಟ್ಗೆ ಆಗೋದೇ ಇಲ್ಲ ಅಂದ್ರೆ ಸರ್ಗೆ, ಸರ್ ಇಲ್ಲ ಸರ್ ಟೈಮ್ ಎಲ್ಲ ನಡ್ಸ್ಕೊಳ್ಳೇಬೇಕು ಅಂತಂದ್ರು. ಆ ಒಂದು ನಿಟ್ಟಿನಲ್ಲಿ ನಾವು ವೇದಿಕೆಯಲ್ಲಿ MLA ಪಕ್ಕದಲ್ಲಿ ನಮ್ಮ BO ಸಾಹೇಬರು ಕೊಟ್ಟಿದ್ರು, ನಮ್ಮ ಶಿಕ್ಷಣಾಧಿಕಾರಿ ರಹೀಂ ಶರೀಫ್ ಸರ್ ಅವರು ಅಲ್ಲಿ ವೇದಿಕೆ ಮೇಲೆ ಸೈನ್ ಹಾಕ್ಸಿದ್ರು ಹಾಜರಾತಿಗೆ. ಸರ್ ಮೊದಲೇ ಹೇಳಿದ್ರು, ಸರ್ ಡೌಟ್ ಇದೆ ಸರ್, MLA sir ಅವ್ರು ಯಾವ ಡೇಟ್ ಕೊಡ್ತಾರೆ ಏನು ಅಂತ. ನಾಳೆ ಕ್ರೀಡಾಕೂಟ ಸಂಜೆ 5 ಗಂಟೆಗೆ ಸೈನ್ ಹಾಕ್ಸಿದ್ವಿ ನಾವು. ಆದ್ರೂ ಸಹ ನಮಗೆ ಕಡಿಮೆ ಕೊರತೆ ಇದೀವಿ ನಾವು. ಆಕ್ಚುಲಿ ನಮ್ಮ ತಾಲೂಕಲ್ಲಿ ಪ್ರಾಥಮಿಕ ವಿಭಾಗದಲ್ಲಿ ಕೇವಲ 5 ಜನ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದಾರೆ. ಪ್ರೌಢಶಾಲಾ ವಿಭಾಗದಲ್ಲಿ ಬರೀ 9 ಜನ ಶಿಕ್ಷಕರಿದ್ದೀವಿ ನಾವು. ಏಡೆಡಲ್ಲಿ 13 ಜನ ಶಿಕ್ಷಕರಿದ್ದಾರೆ. ಇನ್ನೆಲ್ಲ ಖಾಸಗಿ ಶಾಲೆಗಳಲ್ಲಿ ಇರ್ತಕ್ಕಂಥವ್ರು. ಹಾಗಾಗಿ ನಾವು ಅವ್ರನ್ನ ಒಂದುಗೂಡಿಸ್ಬೇಕಂದ್ರೆ ತುಂಬಾ ಕಷ್ಟ ಇದೆ. ಉದಾಹರಣೆಗೆ ನಮ್ಮ ಅಮರ್ಜ್ಯೋತಿ ಪ್ರಾಂಶುಪಾಲ್ ಸರ್ ಬಂದಿದ್ರು ಮೊನ್ನೆ, ಅವ್ರಿಗೆ ಹೇಳಿದ್ರು ನಾವು ನೇರವಾಗಿನ, ಸರ್ ನಿಮ್ ಕಾಲೇಜಲ್ಲಿ ನಾವು ಖಂಡಿತ ಕ್ರೀಡಾಕೂಟನೇ ಮಾಡಲ್ಲ ಸರ್ ಅಂತಂದ್ವಿ ನೇರವಾಗಿ. ಸರ್ ಇಲ್ಲೇ ಇದ್ದಾರೆ. ರೀಸನ್ ಏನಪ್ಪಾ ಅಂತಂದ್ರೆ ಅವ್ರ ಕಾಲೇಜಲ್ಲಿ 3 ಜನ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದಾರೆ. ಯಾವುದೇ ಒಂದು ಕ್ರೀಡಾಕೂಟಕ್ಕೂ ಒಬ್ಬರನ್ನು ಸಹ ನಮ್ಗೆ ನಿಯೋಜನೆ ಮಾಡಿಲ್ಲ, ನಾವು ಮಾಡಿದ್ರು ಸಹ ಕಳ್ಸ್ಕೊಟ್ಟಿಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು ಮಾಡಲ್ಲ ಸರ್ ಅಂತಂದ್ವಿ. ಮತ್ತೆ ಸರ್ಕಾರಿ ಶಾಲೆ ಒಪ್ಕೊಂಡ ಸರ್, ಸರ್ಗೆ ನಾವು ಮೊದಲು ಹೇಳಿದೆ, ಸರ್ ನೀವು ಅಕಸ್ಮಾತ್ ನಿಮ್ಮ ಹಂತಕ್ಕೆ ಬಂದ್ರೆ ಖಂಡಿತ ನಮ್ಮ ಸಹಕಾರ ಇರುತ್ತೆ ಸರ್, ನಾವು ನೀವು ಮುಂದೆ ಮಾಡ್ಕೊಡ್ತೀವಿ ಅಂತಾನೆ ಹೇಳಿದ್ವಿ. ಮತ್ತೆ ರೀಸನ್ ಇಷ್ಟೇನೆ, ನಾವೇ ಕಡಿಮೆ ಕೊರತೆ ಇದ್ರೂ ನಾವೆಲ್ಲ ಡೇ ಅಂಡ್ ನೈಟ್ ಸರ್ಗೂ ಗೊತ್ತಿದೆ, ಬಂದು ಕೆಲಸ ಮಾಡಿ ಯಶಸ್ವಿಯಾಗಿ ಮಾಡ್ಕೊಟ್ಟಿದ್ದೀವಿ ಅಂತ ಆತ್ಮವಿಶ್ವಾಸ ನಮಗೂ ಇದೆ. ಅದ್ರ ಜೊತೆಗೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಇನ್ನೊಂದು ಅಂಶ ನಿಮ್ಗೆ ಪ್ರಸ್ತಾಪ ಮಾಡ್ತೀನಿ. ಈಗ ನಾವು ಎಲ್ಲೇ ಹೋದ ಕ್ರೀಡಾಕೂಟಕ್ಕೆ ಒಂದು ಅಪ್ಪರ್ ಲೋಯರ್ ಅಥವಾ ಟಿ ಶರ್ಟ್ ಅನ್ನ ಕೇಳ್ತಕ್ಕಂಥದ್ದು, ಅದನ್ನ ನಾವು ಕೊಡಲೇಬೇಕು ಅಂತ ಡಿಮ್ಯಾಂಡ್ ಮಾಡಲ್ಲ, ಸರ್ವಾಗಿ ಹೇಳಿ ಡಿಮ್ಯಾಂಡ್ ಮಾಡಲ್ಲ. ಮತ್ತೆ ಅಮೌಂಟ್ ಇಷ್ಟು ಅಂತ ಯಾಕೆ ನಾವು ಅಂತ ನಾವು ಈಗಾಗಲೇ ಇದೀವಿ ನಿಮ್ ಗಮನಕ್ಕೆ ತಂದಿದ್ದೀನಿ. ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥವ್ರ ಸಂಖ್ಯೆ ತುಂಬಾ ಕಡಿಮೆ ಇದೆ. ನಮ್ಮಲ್ಲಿ ಬಹುತೇಕ ಮಂದಿ ಸುಮಾರು ನಾವು 60 ಜನ ಟೀಚರ್ಸ್ ಇದೀವಿ ತಾಲೂಕಲ್ಲಿ. ಅದ್ರಲ್ಲಿ ಸುಮಾರು 40 ಮಂದಿ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡೋರಿದ್ದಾರೆ. ಅವ್ರಿಗೆ ಪಾಪ ಒಂದು ದಿನ ಅಲ್ಲಿ ಬರ್ಬೇಕಾದ್ರೆ CL ಹಾಕೊಂಡ್ ಬರ್ತಾರೆ. ಅಟ್ಲೀಸ್ಟ್ ಅವ್ರಿಗೆ ಪರ್ ಡೇಗೆ ಒಂದು 500 ರೂಪಾಯಿ ಲೆಕ್ಕದಲ್ಲಾದ್ರೂ ನಾವು ಒಂದು ಗೌರವಧನ ಅಂತ ಕೊಡೋ ಉದ್ದೇಶದಿಂದ ನಾವು ಇಷ್ಟು ಕೊಡಿ ಸರ್ ಅಂತ ಮಿನಿಮಮ್ 3 ದಿವಸಕ್ಕೂ ನಾವು 120 ಜನ ಕೆಲಸ ಮಾಡಿದ್ವಿ, 3 ಜನ ಸೇರಿ 40-40. ಅಟ್ಲೀಸ್ಟ್ ಒಂದು 60,000 ಆದ್ರೆ ಪ್ರತಿಯೊಬ್ಬರಿಗೂ 500-500 ರೂಪಾಯಿ ಸಿಗತ್ತೆ ಅನ್ನೋದು ನಮ್ಮ ಉದ್ದೇಶ ಒಂದನೇದು. ಎರಡನೇದು, ಈ ಒಂದು ಮೊತ್ತವನ್ನ ಏನು ನಮ್ಮ ಸಾಹೇಬರು ನಾವು ಒತ್ತಡ ಮಾಡಿ ಯಾರಿಗೂ ಕೊಟ್ಟಿರೋ ಅಮೌಂಟ್ ಅನ್ನ ನಾವು ಯಾವುದೇ ಸರ್ಕಾರಿ ಶಿಕ್ಷಕರಾಗ್ಲಿ ಮತ್ತೆ ಏಡೆಡ್ ಶಿಕ್ಷಕ ನಾವು ಅದನ್ನ ತಗೊಳ್ಳಲ್ಲ ಸರ್, ನಿಮ್ ಗಮನಕ್ಕೆ ತರ್ತಾ ಇದ್ದೇವೆ. ಯಾಕಂದ್ರೆ ನಮಗೂ ಸರ್ಕಾರ ಸಂಬಳ ಕೊಡ್ತಾ ಇದೆ. ಅದನ್ನ ನಾವು ಖಾಸಗಿ ಶಾಲಾ ಶಿಕ್ಷಕರಿಗೆ ಏನು ಗೌರವಧನ ಕೊಡ್ಬೇಕನ್ನ ಸಲ್ಲಿಸಿ ಉಳಿದ ಮೊತ್ತವನ್ನ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಅಂತಿದೆ, ಆ ಸಂಘದಲ್ಲಿ ಇಟ್ಕೊಂತೀವಿ ಆ ಮೊತ್ತವನ್ನ. ಅದು ರೀಸನ್ ಹೇಳ್ತೀನಿ. ಉದಾಹರಣೆಗೆ ನಾವು ಈ ತಾಲೂಕ್ ಬಂದಾಗ ಹೊಸದ್ರಲ್ಲಿ 42,000 ಇತ್ತು. ನಮ್ಮ ರಹೀಂ ಸಾಹೇಬ್ ಚಾರ್ಜ್ ತಗೊಂಡಾಗ 0 ಅಮೌಂಟ್ ಇತ್ತು ಸರ್. ನಾನ್ ಚಾರ್ಜ್ ತಗೊಂಡಾಗ 42,000 ಇತ್ತು. ಇವತ್ತು ಆ ಅಮೌಂಟ್ ನಾವು 1 ಲಕ್ಷ ರೂಪಾಯಿ ಮಾಡಿದೀವಿ ಸರ್. ಅಮೌಂಟ್ ಅನ್ನ 1 ಲಕ್ಷ ಮಾಡಿದ್ದೀವಿ. ಹೇಗಂದ್ರೆ ಕ್ರೀಡಾಕೂಟಗಳಲ್ಲಿ ಉಳಿಕೆ ಅಮೌಂಟ್ ಅನ್ನ ಖಾಸಗಿಯವರು ಕೊಟ್ಟು ಉಳಿಕೆ ಅಮೌಂಟ್ ಅನ್ನ ನಾವು ಸಂಘದಲ್ಲಿ ಹಾಕೊಂತೀವಿ. ಅದನ್ನು ಏನಕ್ಕೆ ಬಳಕೆ ಮಾಡ್ತೀವಿ ಅಂತಂದ್ರೆ, ಮೊದಲನೇದಾಗಿ ಉದಾಹರಣೆಗೆ ನಮ್ಮಲ್ಲಿ ಶಿಕ್ಷಕರಿದ್ದು, ಅದು ಖಾಸಗಿ ಇರ್ಲಿ ಸರ್ಕಾರಿ ಇರ್ಲಿ ಮತ್ತೆ ಏಡೆಡ್ ಇರ್ಲಿ, ಏನಾದ್ರೂ ಅನಾರೋಗ್ಯ ನಿಮಿತ್ತ ಆದಂತ ಸಂದರ್ಭದಲ್ಲಿ, ಅವ್ರು ಆಕಸ್ಮಿಕವಾಗಿ ಮರಣ ಅಪ್ಪಿದ ಸಂದರ್ಭದಲ್ಲಿ, ಉದಾಹರಣೆಗೆ ನಮ್ಮಲ್ಲಿ ಒಬ್ಬ ಕಬಡ್ಡಿ ಪ್ಲೇಯರ್ ಇದ್ರು, ಹರೀಶ್ ಅಂತಕ್ಕಂಥದ್ದು, ಆಕಸ್ಮಿಕ ಅಪಘಾತದಲ್ಲಿ ತೀರ್ಕೊಂಡ್ರು. ಅವ್ರ ಕುಟುಂಬ ನಾವು ಸಂಘದಿಂದ 5,000 ರೂಪಾಯಿಯನ್ನ ಗೌರವಧನವನ್ನಾಗಿ ನೀಡ್ಕೊಂಡ್ ಬಂದ್ವಿ. ಮತ್ತೆ ರಂಗನಾಥ್ ಅಂತ ಮಾರುತಿ ಶಾಲೆಯಲ್ಲಿ ಒಬ್ಬ ದೈಹಿಕ ಶಿಕ್ಷಣ ಶಿಕ್ಷಕರಿದ್ರು, ಅವನ ಅನಾರೋಗ್ಯದ ನಿಮಿತ್ತ ತೀರ್ಕೊಂಡ್ರು. ಅವ್ರಿಗ ಆ ಕುಟುಂಬಕ್ಕೆ 5,000 ರೂಪಾಯಿ ಗೌರವಧನ ಕೊಟ್ವಿ. ಮೊನ್ನೆ 10,000 ಕೊಟ್ವಿ. ಮತ್ತೆ ಮೊನ್ನೆ ಮಾಲೂರಲ್ಲಿ ರೀಸೆಂಟ್ ಆಗಿ ಇದ್ದಂಗಿದ್ದಾಗೆ ಒಬ್ರು ಪಿ ಸರ್ ಹೃದಯಾಘಾತದಿಂದ ತೀರ್ಕೊಂಡ್ರು, ಅವ್ರಿಗೆ 5,000 ರೂಪಾಯಿ ನಾವು ಗೌರವಧನವನ್ನ ಕೊಟ್ವಿ. ಮತ್ತೆ ಮೊನ್ನೆ ಎಲ್ಲರಿಗೂ ಬಿಸಿಲು ಅಂತ ಹೇಳ್ಬಿಟ್ಟು ಸಂಘದಿಂದಾನೇ 7,800 ರೂಪಾಯಿಗೆ ರೌಂಡ್ ಕ್ಯಾಪ್ ತರಿಸಿ ಎಲ್ಲ ಟೀಚರ್ಸ್ಗೂ ವಿತರಣೆ ಮಾಡಿದ್ವಿ. ಇಂತಹ ಉತ್ತಮ ಕಾರ್ಯಗಳಿಗೆ ಆ ಹಣವನ್ನ ಬಳಸ್ಕೊಂತೀವಿ ಸರ್ ಅದನ್ನ. ಆಗ ಯಾವುದೇ ಕಾರಣಕ್ಕೆ ನಾವು ತಗೊಳ್ಳಲ್ಲ. ಆಗ ಮುಂದಿನ ಯಾರೇ ನಡೀಲಿ, ಇದು ನಿಮ್ಮ ಮನಸ್ಸಲ್ಲಿರ್ಲಿ ಅಂತ ಹೇಳ್ತಾ, ಮತ್ತೆ ವಿಶೇಷವಾಗಿ ಆ ಒಂದು ನಮ್ಮ ಪ್ರಾಂಶುಪಾಲರು ಇರ್ಬೋದು, ಜೊತೆಗೆ ನಮ್ಮೆಲ್ಲ ಸಿಬ್ಬಂದಿ ವರ್ಗದವರು ನಮ್ಗೆ ಉತ್ತಮ ಅಂಕಣಗಳನ್ನ ಗುರುತಿಸಕ್ಕೆ ಉತ್ತಮ ಮಾರ್ಕಿಂಗ್ ಪೌಡರ್ ಇರ್ಬೋದು, ಮತ್ತೆ ಉತ್ತಮವಾದಂತ ನೀರಿನ ವ್ಯವಸ್ಥೆ ಇರ್ಬೋದು. ಸರ್ ನಮ್ಮಲ್ಲಿ ನೆಟ್ಟು ಬಾಲ ಇಲ್ಲ ಸರ್, ಏನಿದೆ ನೋಡಿ ಸರ್, ಕರ್ಕೊಂಡ್ಬಂದು ತೋರಿಸ್ರು. ಇಲ್ಲದ ನಮ್ಮ ಸಂಘದಲ್ಲಿ ಇದೆ ಸರ್. ಮುರಳೀಧರ ಸರ್ ಸುಮಾರು 13,000 ಮೆಟೀರಿಯಲ್ಸ್ ನಮ್ಮ ಸಂಘಕ್ಕೆ ಲಾಸ್ಟ್ ಟೈಮ್ ಕೊಡ್ಸಿದ್ದಾರೆ ಕ್ರೀಡಾಕೂಟಕ್ಕೆ. ನಮ್ಮ ಸಂಘದಲ್ಲೂ ಇದಾವೆ ಆ ಮೆಟೀರಿಯಲ್ಸ್, ಅವೆಲ್ಲ ಬಳಕೆ ಮಾಡಿ ನಿಮ್ದು ಇದು ಮಾಡಿ ಕ್ರೀಡಾಕೂಟನ ನಡೆಸ್ಕೊಟ್ಟಿದ್ದೀವಿ. ಒಂದನೇದಾಗಿ ಎಲ್ಲ ನಮ್ಮ ಪ್ರಾಂಶುಪಾಲರಿಗೆ, ವಿಶೇಷವಾಗಿ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಪರವಾಗಿ ಹಾಗೂ ನಮ್ಮ ವಿಷಯ ಶಿಕ್ಷಣಾಧಿಕಾರಿಗಳ ಪರವಾಗಿ ಹಾಗೂ ನಮ್ಮ ಇಲಾಖೆ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀವಿ ಮೊದಲನೇದಾಗಿ ಸರ್. ಎರಡನೇದಾಗಿ ಏನು ನಮ್ಮ ಮುರಳೀಧರ ಸರ್ ಆಗಾಗಲೇ ಸರ್ ಹೇಳಿದ್ದಾರೆ, 3 ದಿವಸಗಳ ಕಾಲ ಊಟ, ಉತ್ತಮವಾದಂತ ಊಟವನ್ನ ಉಣಬಡಿಸಿದ್ದಾರೆ ಸರ್. ಎಲ್ಲರಿಗೂ ಸಹ ಅವರಿಗೆ ವಿಶೇಷವಾದಂತಹ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೆ ಇನ್ನೊಂದು ವಿಶೇಷವಾಗಿ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಈ ಒಂದು ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳು ಉತ್ತಮವಾದ ರೀತಿಯಲ್ಲಿ ಡೆಸ್ಕ್ ಬೇಕಾ ವ್ಯವಸ್ಥೆ, ಅಪ್ಪ ಅಂತ ಚೇರ್ ಕೊಡಿ ಅಂದ್ರೆ ಚೇರ್ ಎತ್ಕೊ ಬಂದ್ ಕೊಡಿ ಅಂತ, ನೀರ್ ಕೊಡಿ ಅಂದ್ರೆ ನೀರ್ ಕೊಟ್ಟಿದ್ದಾರೆ. ಮಾರ್ಕಿನ್ ಪೌಡರ್ 6 ಗಂಟೆಗೆ ನಮ್ಗೆ ಬಂದು ತಂದು ಕೊಟ್ಟಿದ್ದಾರೆ. ಆ ವಿದ್ಯಾರ್ಥಿಗಳ ಸಹಕಾರ ತುಂಬಾ ಇತ್ತು ಕ್ರೀಡಾಕೂಟದಲ್ಲಿ. ಹಾಗಾಗಿ ನಮ್ಮ ಸಂಘದ ಪರವಾಗಿ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಅವರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್. ಈ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಿಶೇಷವಾಗಿ ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲ ಪ್ರಾಂಶುಪಾಲರಿಗೂ, ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಎಲ್ರಿಗೂ ವಿಶೇಷವಾಗಿ ಮತ್ತೊಮ್ಮೆ ನಮ್ಮ ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.